ಸಚಿವರಿಗೆ ಸಾಸಲು ಗ್ರಾಮಸ್ಥ.
ನಮಸ್ಕಾರ, ನಮ್ಮಸುದ್ದಿಗೆ ಸ್ವಾಗತ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅಭಿವೃದ್ಧಿಯ ಕೆಲಸದಲ್ಲಿ ಮುಂದಿನ ಪೀಳಿಗೆಗೂ ಕೊಡುಗೆಯಾಗುವಂತೆ ಕೆಲಸ ಮಾಡುತ್ತಿದ್ದಾರೆ ಎಂದು ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವ ವಿ. ಸೋಮಣ್ಣ ಹೇಳಿದರು. ತಾಲ್ಲೂಕಿನ ಸಾಸಲು ಗ್ರಾಮದ ಶ್ರೀ ಬನಶಂಕರಿ ದೇವಾಲಯಕ್ಕೆ ಭೇಟಿ ನೀಡಿ ಬಳಿಕ ಗೌರವ ಸಮರ್ಪಣ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು.
ಗೆಲ್ತಾ ಇದ್ದ ಎಲ್ಲ ಒಂದ್ ಕಡೆ ನನ್ನನ್ನು ಕಳಿಸ್ಕೊಟ್ರು ಇದಕ್ಕೆ. ಅದಾದ್ಮೇಲೆ ಎರಡು ಕಡೆ ಸೋತವನ್ನ ಮತ್ತೆ ತುಮಕೂರ್ಗೆ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತೊಂದು ಸಾರಿ ಬರ್ತೀನಿ ನಾನು. ನನ್ಗೆ ಗೊತ್ತಿರಲ್ಲ ಇಷ್ಟೊಂದು ಹುಮ್ಮಸ್ಸಿನಿಂದ, ಪ್ರೀತಿ ವಿಶ್ವಾಸದಿಂದ ನೀವು ನಮ್ಮನ್ನು ಕೂಡ ಅಪ್ಕೋತೀರ ಅಂತ ಖಂಡಿತ ನನಗೆ ಗೊತ್ತಿರಲಿಲ್ಲ. ಹಿಂದೆ ಒಂದು ಸಾರಿ ನಾನು ರಂಭಾಪುರಿ ಶ್ರೀಗಳವರ ಕಾರ್ಯಕ್ರಮದಲ್ಲಿ ನಾನು ಇಲ್ಲಿ ಬಂದಿದ್ದೆ. ದೇವಸ್ಥಾನ ಅವಾಗ ತಾನೇ ಶುರು ಮಾಡಬೇಕು ಅಂತ ತೀರ್ಮಾನ ಮಾಡಿ ಏನೇನೋ ಮಾಡ್ತಾ ಇದ್ರು. ಇರಲಿಲ್ಲ, ಅವೆಲ್ಲ ದೊಡ್ಡದಲ್ಲ, ನಾವು ಯಾವುದು ನಮ್ದಲ್ಲ ಅದು. ಆದರೆ ನಿಮ್ಮ ಇಷ್ಟೊಂದು ಸಂಖ್ಯೆಯಲ್ಲಿ ನೋಡಿದ್ರೆ ಭಗವಂತನ ಎಲ್ಲಿ ಕಾಣ್ಬೋದು ಅಂತ ಹುಡುಕೊಂಡು ಹೋದ್ರೆ ಭಗವಂತ ಸಿಗೋಲ್ಲ. ಭಗವಂತ ನಮ್ಮ ಜೊತೆಲೇ ಇದ್ದಾರೆ ಅಂತ ಈ ಪುಣ್ಯಾತ್ಮರಿಗೆ ನಾವು ದೈವ ಸ್ವರೂಪಿಗಳಾಗಿ ನೋಡಿದ್ರೆ ನಾವು ಭಗವಂತನನ್ನ ಕಾಣ್ಬೋದು ಅನ್ನೋದಕ್ಕೆ ನಿಷ್ಕಲ್ಮಶವಾದ ಮನೋಭಾವನೆ, ಇನ್ನೊಬ್ಬರ ಬಗ್ಗೆ ಗೌರವ, ಇನ್ನೊಬ್ಬರು ಮಾಡೋ ಒಳ್ಳೆ ಕೆಲಸಗಳ ಬಗ್ಗೆ ಅವ್ರಿಗೆ ಸಹಕಾರ, ಅವರ ನಡವಳಿಕೆಗಳ ಬಗ್ಗೆ ಎಲ್ಲ ಒಂದು ಕಡೆ ನಾವು ಕೊಡ್ತಕ್ಕಂಥ ಒಂದು ಸಂದೇಶ ಇದೆಯಲ್ಲ, ಇದು ಭಾರಿ ದೊಡ್ಡದು ಅನ್ನೋ ಮಾತನ್ನು ಹೇಳಿ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಕ್ಷಮಿಸ್ಬೇಕು ನನಗೆ, ಇಲ್ಲ ಅಂದರೆ ಅಲ್ಲಿ ಪಾಪ ಎಲ್ಲ ಅಂಗವಿಕಲ ಮಕ್ಕಳು, ಡಿಸೇಬಲ್ ಮಕ್ಕಳು, ಆ ಮಕ್ಕಳೆಲ್ಲರೂ ಕೂಡ 11 ಗಂಟೆಯಿಂದ ಕಾಯ್ತಾ ಇದ್ದಾರೆ. ಮತ್ತು ನೀನು ನಾಳೆ ಬೆಳಗ್ಗೆ ಎಲ್ಲ ಒಂದು ಕಡೆ ತೊಂದರೆ ಕೊಡಬೇಡ ತಾಯಿ ನಮಗೂ ನೀನು. ಹಾಗಾಗಿ ನಾನು ತುಂಬ ಜನ ನೋಡಿದ್ದೀನಿ, ತುಂಬ ಅಧಿಕಾರವನ್ನು ಅನುಭವಿಸಿದ್ದೀನಿ. ಆದರೆ ದೇಶದಲ್ಲಿ ಸಂಸ್ಕಾರ, ಸಹನೆ, ನಡವಳಿಕೆ, ದೂರದೃಷ್ಟಿ ಇಲ್ಲ ಜಿಗುಪ್ಸೆಗಳಿಂದ ಮತ್ತೊಂದರಿಂದ ಮಗದೊಂದರಿಂದ ನಾವುಗಳೇ ಕುಂಠಿತರಾಗ್ತಾ ಇದ್ದೀವಿ. ನಾನು ಇಲ್ಲಿ ಬರೋಕ್ಕೆ ಮುಂಚಿತವಾಗಿ ಶೆಟ್ಟಿಕೆರೆ ಯಾವುದು ಆ ಗ್ರಾಮಕ್ಕೆ ಹೋಗಿದ್ದೆ. ಕಾಲಭೈರವ ಕಾಶಿಯಲ್ಲಿ ಹೊರತುಪಡಿಸಿದ್ರೆ ಆ ರೀತಿ ಇರ್ತಕ್ಕಂಥ ಮೂರ್ತಿಯನ್ನು ನಾನು ವಿಶ್ವದಲ್ಲೆಲ್ಲೂ ಕೂಡ ನೋಡಿಲ್ಲ. ನನಗನ್ನಿಸ್ತದೆ ಭಗವಂತನ ಆಶೀರ್ವಾದ, ನನ್ನ ಹಡೆದಂಥ ತಂದೆ ತಾಯಿಗಳ ಆಶೀರ್ವಾದ, ನಾನು ನಂಬಿರೋ ಗುರುಗಳ ಆಶೀರ್ವಾದ ಎಲ್ಲಿಗೋಯ್ತದೋ ಗೊತ್ತಿಲ್ಲ ನನಗೆ. ಎಲ್ಲವೂ ಇವತ್ತೇನು ನಾನು ಸುತ್ತಾಡ್ತಾ ಇದ್ದೀನಿ, ಈ ಮೂರ್ನಾಲ್ಕು ಹಳ್ಳಿಗಳು ಕೂಡ ಒಂದು ರೀತಿ ಪುಣ್ಯಕ್ಷೇತ್ರಗಳು ಅಂತ ಕಾಣಿಸ್ತಾ ಇದ್ದೀವಿ. ಇಂಥ ಪುಣ್ಯಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ. ದೇಶಕ್ಕೆ, ದೇಶದ ಇತಿಹಾಸದಲ್ಲಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶ ನಡೆದು ಬಂದ ದಾರಿಯನ್ನು ಮುಂದಿನ ಪೀಳಿಗೆಗೆ ಅಭಿವೃದ್ಧಿಯ ಮುಖೇನ ತೋರಿಸ್ತಾ ಇರ್ತಕ್ಕಂಥ ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಏನಿದೆ, ಈ ಕೊಡುಗೆಯಲ್ಲಿ ಸಾಸಲು ಸೇರಬೇಕು, ಶೆಟ್ಟಿಕೆರೆಯನ್ನು ಸೇರಬೇಕು, ಹೆಸರಳ್ಳಿ ಆ ಊರಂತೂ ಒಂದು ರೀತಿ ಚಿಗುಪ್ಸೆಯ ವ್ಯವಸ್ಥೆಯಲ್ಲಿ ಅಲ್ಲಿದ್ದಾರೆ ಸ್ವಾಮೀಜಿ. ನಾನು ನೋಡಿದೆ, ಚುನಾವಣೆ ಅನ್ನೋದು ಬಂದು 2-3 ಗುಂಪುಗಳಾಗಿ ಇನ್ನು 5 ವರ್ಷ ಗಂಡ ಅದು ಮರೆಯುವಂಗಿಲ್ಲ. 5 ವರ್ಷ ಆಯ್ತ ಮೇಲೆ ಮತ್ತೆ ಅದು ಕಂಟಿನ್ಯೂ ಆಗ್ತಕ್ಕಂಥದ್ದು. ಈ ವ್ಯವಸ್ಥೆಯನ್ನು ತೊಳೆದಾಕ್ತೆ ಹೋದರೆ ಈ ದೇಶ ಉದ್ಧಾರ ಆಗೋದಿಲ್ಲ ಅನ್ನೋ ತೀರ್ಮಾನವನ್ನು ಮಾಡಿ ರಾಷ್ಟ್ರದ ಪ್ರಧಾನಿಗಳು ನಮ್ಮನ್ನೆಲ್ಲ ಕೂರಿಸ್ಕೋತಾರೆ ಮಂತ್ರಿಗಳನ್ನು. ಚುನಾವಣೆ 50-60 ತಿಂಗಳಲ್ಲಿ 59 ತಿಂಗಳು ಅಭಿವೃದ್ಧಿ ಮಾಡಿ ಒಂದು ತಿಂಗಳು ಚುನಾವಣೆಗೋಸ್ಕರ ಮೀಸಲಿಡಿ ತೀರ್ಮಾನ ಮಾಡ್ತಕ್ಕಂಥ ಜನ ನಿಮ್ಮ ನಡವಳಿಕೆ, ನಿಮ್ಮ ಭಾವನೆ, ನೀವು ಮಾಡುವ ಒಳ್ಳೆಯ ಕೆಲಸಗಳು, ಬೇರೆಯವರ ಬಗ್ಗೆ ನೀವು ಕೊಡ್ತಕ್ಕಂಥ, ಆಮೇಲೆ ಲಿಂಗಾಯತರೆಲ್ಲ ಕಿತ್ತಾಡ್ತೀರಿ, ನೀವು ನೀವೇ ಜಗಳ ಮಾಡ್ಕೊತೀರಿ, ಎರಡೆರಡು ಗುಂಪಾಯ್ತೀರಿ. ಎಲ್ಲ ಒಂದು ಕಡೆ ನನಗೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಮಮಕಾರ ನಾನು 10 ಜನ್ಮ ಎತ್ತರೂ ಕೂಡ ತೀರ್ಸೋಕ್ಕಾಗೋದಿಲ್ಲ. ನಾನು ನಿರೀಕ್ಷೆ ಮಾಡಿರಲಿಲ್ಲ ನಿಮ್ಮಲ್ಲಿ ಇಷ್ಟೊಂದು ಗೌರವ, ಪ್ರೀತಿ ಒಬ್ಬ ಲೋಕಸಭಾ ಸದಸ್ಯನಿಗೆ, ಭಾರತ ಸರ್ಕಾರದ ಮಂತ್ರಿಗೆ ತೋರಿಸಿದ್ದೀರಾ. ನಾನು 48 ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಈ ರೀತಿಯಾದ ಮುಗ್ಧತೆಗೆ ಹೆಸರಾಗಿರ್ತಕ್ಕಂಥ ಈ ಧರ್ಮೀಯರನ್ನು, ಮಠಮಾನ್ಯಗಳನ್ನು, ಸಂಸ್ಕಾರವನ್ನು ಕೊಟ್ಟಂಥ ಪರಮಾತ್ಮನಿಗೆ ನಾನು 3 ಜನ ಇಲ್ಲಿ ಕುಳಿತಿದ್ದಾರೆ, 3 ಜನರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನನ್ನ ಸಹೋದರಿ ಆದಾಯ ತೆರಿಗೆ ಹಿರಿಯಾಧಿಕಾರಿ ಸೌಮ್ಯಮ್ಮ ಬಂದಿದ್ದಾರೆ. ಎಲ್ಲ ಈ ಭಾಗದ ಎಲ್ಲ ಮುಖಂಡರುಗಳಿದ್ದೀರಿ. ಇನ್ನೊಂದು ಬಾರಿ ಇನ್ನೊಂದು ಬಾರಿ ಬರ್ತೀನಿ. ಒಂದು ಚೌಟ್ರಿ ಕಟ್ಟಬೇಕು ಅಂತಾನೆ ಏನೋ ಹೇಳ್ತಾ ಇದ್ರಿ. ಸಣ್ಣ ಪುಟ್ಟ ಲೋಪಗಳಿವೆ. ಏನು ಆಯ್ತಪ್ಪ, ಆಮೇಲೆ ನೀವು ಮಾಡ್ಕೊಳ್ರಿ, ನಾನು ಯಾಕ್ರಿ ಮಾಡಲಿ ಅದು? ನಾನು ಭಾರತ ಸರ್ಕಾರದ ಮಂತ್ರಿ ರೀ, ಅವ್ರು ಬರ್ಬೇಕ್ರಿ ಅವರು, ಅದು ಅವ್ರ ಕರ್ತವ್ಯ ಅದು. ನೋ, ನಾನು ಇಷ್ಟಪಡೋದಿಲ್ಲ. ನಾನು 8 ಜನ ಮುಖ್ಯಮಂತ್ರಿಗಳ ಹತ್ರ ಕೆಲಸ ಮಾಡಿದ್ದೀನಿ, ಪ್ರಧಾನಿ ನರೇಂದ್ರ ಮೋದಿ ಅವ್ರ ಹತ್ರ ಕೆಲಸ ಮಾಡ್ತೀನಿ. ನಿಮ್ಮ ಬಾಬು, ನಿಮ್ಮ MLA ಅವ್ರು ಗೆಲ್ಸಿದ್ದೀರಿ 4 ಸಾರಿ 5 ಸಾರಿ ನೀವು. ಅವರು ಬರಬೇಕಾದವ್ರ ಧರ್ಮ, ಅವ್ರ ಧರ್ಮ ಅದು. ಅವೆಲ್ಲ ನಮ್ಮ ಹತ್ರ ಪಾರ್ಟಿ ಗೀಟಿ ಇಲ್ಲ, ಸ್ನೇಹ, ಆತ್ಮೀಯತೆ. ಇನ್ನೊಂದು ತಿಳ್ಕೊಳ್ಳಿ, ಎಲ್ಲಿವರೆಗೆ ನಿಮಗೆ ಎಲ್ಲ ಬರದೇ ಹೋದರೆ ಕಷ್ಟ ಆಯ್ತದೆ. ಯಾರು ಯಾರು ದೊಡ್ಡವರಲ್ಲ, ಎಲ್ಲರಿಗಿಂತ ದೊಡ್ಡವರು ಭಗವಂತ, ಪೂಜ್ಯರು, ಇಲ್ಲಿರೋ ಜನ, ಇವರೇ ದೇವ್ರುಗಳು ನಮಗೆ. ನಾವು ಯಾರು ದೇವರು ಅಲ್ಲ, ನಾವೆಲ್ಲ ದೆವ್ವಗಳು. 100 ಹೇಳ್ತೀವಿ, ಒಂದು ಎರಡು ಮಾಡಿದ್ರೆ ಸಾಕು, ಖುಷಿ ಪಡ್ತಾರೆ. ಅವ್ರು ಹೇಳಿದ್ದೆಲ್ಲ ಮಾಡಿಬಿಟ್ರೆ ರಾಮರಾಜ್ಯ ಆಗೋಯ್ತದೆ. ಇಲ್ಲಮ್ಮ, ಒಂದು ಎರಡು ಮಾಡ್ಬಿಟ್ಟು ಕೇಳಿಸಿ ನೀವು, ಅದೇನು ಸಣ್ಣ ಕೆಲಸಗಳು ಮಾಡಿ ಕಳಿಸಿ, ಎಷ್ಟು ಖುಷಿ ಪಡ್ತಾರೆ ನೋಡಿ. ಏ ಶಶಿ, ನೀನು ಹಂಗಾಗಲ್ಲ, ಇವೆಲ್ಲ ಬಿಡ್ರು ಮಾಡಿ ಅಂತ ಹೇಳ್ತಾ ಇನ್ನೊಂದು ಸಾರಿ ಬರ್ತೀನಿ. ಈ ಶಾಲೆ ಆಗಿ ಎಷ್ಟು ವರ್ಷ ಆಯಿತು? ಸುಣ್ಣ ಬಣ್ಣ ಹೊಡೆದು ಎಷ್ಟು ವರ್ಷ ಆಯಿತು?
ಗೋಡೆಕೆರೆ ಚರಪಟ್ಟಾಧ್ಯಕ್ಷರಾದ ಶ್ರೀ ಮೃತ್ಯುಂಜಯ ಪರದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ ಸಾಸಲು ಗ್ರಾಮದ ಅಧಿ ದೇವತೆ ಬನಶಂಕರಮ್ಮನ ಜಾತ್ರೆ, ಉತ್ಸವ, ಧಾರ್ಮಿಕ ಕಾರ್ಯಗಳನ್ನ ಗ್ರಾಮಸ್ಥರು ಸಂಘಟಿತರಾಗಿ ನೆಡೆಸಿಕೊಂಡು ಹೋಗಬೇಕೆಂದು ನುಡಿದರು.
ಸಂಘಟಿತರಾಗಿ ನಾವು ದೇವರನ್ನ ಮೂಲಿಗೆ ಕೂರಿಸುವುದು ಬೇಡ. ಅದರ ವೈಭವಿ ಏನು, ಜಾತ್ರೆ ಇರಬಹುದು, ಪೂಜೆ ಪುನಸ್ಕಾರ ಇರಬಹುದು, ದೇವರನ್ನ ಹೊರಡಿಸುವುದು ಇರಬಹುದು, ಎಲ್ಲವನ್ನೂ ಮಾಡುವುದಕ್ಕೋಸ್ಕರವಾಗಿ ಗ್ರಾಮದ ಎಲ್ಲ ಗ್ರಾಮಸ್ಥರು, ಯುವಕರು, ತಾಯಂದಿರು ಎಲ್ಲ ಸೇರಿ ಸಂಘಟಿತರಾಗಿ ಇವತ್ತು ಆ ದೇವಾಲಯ ದೇವರನ್ನ, ದೇವರಿಗೆ ಪೀಠ ಈ ಒಂದು ಸಾಸಲು ಗ್ರಾಮಕ್ಕೆ ಒದಗಿರ್ತಕ್ಕಂಥದ್ದು. ಇತಿಹಾಸವನ್ನು ಹೊಂದಿರತಕ್ಕಂಥ ಸಾಸಲು ಗ್ರಾಮ ಅಂತಂದ್ರೆ ತುಂಬಾ ಇತಿಹಾಸ ಪೂರ್ವಕವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಸಮಾಜದ ಸಾಕಷ್ಟು ಜನ ಸೇವಾಕರ್ತರಾಗಿ ಸಮಾಜದ ಏಳಿಗೆಗೋಸ್ಕರ ದುಡಿದಂತ ಮಹಾ ವ್ಯಕ್ತಿಗಳು ಸಹ ಈ ಊರಿನಲ್ಲಿ ಬಂದು ಹೋಗಿದ್ದಾರೆ. ಹೀಗಿರುವಾಗ ಇಲ್ಲಿ ಅನೇಕ ಸಮಾರಂಭಗಳನ್ನು ಸಹ ನಾವು 2, 3, 4 ಸಮಾರಂಭಗಳಿಗೆ ಬಂದಿದ್ದೇವೆ. ಸಾಕಷ್ಟು ಸಮಾರಂಭಗಳನ್ನ, ಧಾರ್ಮಿಕ ಕಾರ್ಯಗಳನ್ನ, ದೇವಿಯ ಶಕ್ತಿಯ ಅನುಗ್ರಹವನ್ನ ಎಲ್ಲರೂ ಸಹ ಪಡೆದುಕೊಂಡಿರ್ತಕ್ಕಂಥದ್ದು. ಹೀಗೆ ಸಂಘಟಿತರಾಗಿ ಈ ಒಂದು ದೇವಿಯ ಜಾತ್ರೆ ಇರ್ಬೋದು, ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಯಾವುದೇ ತರಹದ ವೈಮನಸ್ಸನ್ನು ಇಟ್ಟುಕೊಂಡಿರಬಾರದು. ಎಲ್ಲರೂ ಮಾನವರೇ, ಎಲ್ಲರಲ್ಲೂ ಹರಿತಾ ಇರೋದು ರಕ್ತನೇ. ಅದಕ್ಕೋಸ್ಕರವಾಗಿ ಸುಮ್ಮನೆ ಜಗಳ, ಕಿತ್ತಾಟ ಇವೆಲ್ಲವನ್ನೂ ಸಹ ಮಾಡ್ಕೊಂಡು ಹೋಗ್ಬಾರ್ದು. ಸಾಸಲು ಗ್ರಾಮ ಅಂತೇಳಿ ಹಿಂದಿನಿಂದಲೂ ಅಷ್ಟೊಂದು ಸಂಘಟಿತರಾಗಿ ಬಂದಿರತಕ್ಕಂಥದ್ದು. ಯಾವುದೇ ಬೇಸರ ಇಲ್ಲದೆ, ಯಾವುದೇ ವೈಯಕ್ತಿಕ ದ್ವೇಷಗಳಿಲ್ಲದೆ ಈ ದೇವರ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇದಕ್ಕೆ ಸುಮಾರು ಜಾತ್ರೆ ಅಂತಂದ್ರೆ ದೇವಾಂಗದವರು ಏನ್ ಚಿಕ್ಕನಾಗಮಲ್ಲರು ಬಂದು ಸಾಕಷ್ಟು ಆ ದೇವಿಯ ಹೊಗಳ್ತಕ್ಕಂಥದ್ದು, ಸಾಕಷ್ಟು ರೀತಿಯಲ್ಲಿ ಆ ಒಂದು ದೇವಿಯ ಮೆರವಣಿಗೆ ಇರಬಹುದು, ಎಲ್ಲವನ್ನೂ ಮಾಡ್ಕೊಂಡು ಭಕ್ತಾದಿಗಳೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಎದ್ದು ಹೋದಂತಹ ಆ ಹೆಣ್ಣು ಮಗಳು ಆ ಒಂದು ದೇವಿಗೆ ತುಂಬಾ ಕವಚವನ್ನ ಸುಮಾರು 3-3.5 ಕೆಜಿ ಬೆಳ್ಳಿಯಲ್ಲಿ ಆ ದೇವಿಗೆ ಕವಚವನ್ನ ಮಾಡಿಸಿಕೊಂಡಿರ್ತಕ್ಕಂಥದ್ದು, ಊಟದ ವ್ಯವಸ್ಥೆ ಇರಬಹುದು, ಸುಮಾರು 7-8 ಲಕ್ಷ ಹಣವನ್ನ ವ್ಯಯ ಮಾಡಿದ್ದಾರೆ. ಹೀಗೆ ಇಂತಹ ಹೆಣ್ಣು ಮಕ್ಕಳು ಈ ಗ್ರಾಮದಲ್ಲಿ ಜನಿಸಿ ನಮ್ಮ ದೇವಿ, ನಮ್ಮ ದೇವರು, ನಮ್ಮ ಊರು ಅನ್ನುವ ಭಾವನೆ ಅವರಲ್ಲಿ ಬಂದು ಆ ಒಂದು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಮಾದಿಹಳ್ಳಿ ಮಠದ ಶ್ರೀಶೈಲ ಶಾಖಾಮಠ ಗಿರಿರಾಜ ಹಿರೇಮಠದ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ ಮನುಷ್ಯನಿಗೆ ದೇವರಲ್ಲಿ ಭಕ್ತಿ ಶ್ರದ್ಧೆ ಇಟ್ಟುಕೊಂಡು ಸಂಸ್ಕಾರವನ್ನ ಬೆಳೆಸಿಕೊಳ್ಳಬೇಕೆಂದರು.
ಮತ್ತು ನಾವು ಸಂಪಾದನೆ ಮಾಡ್ತಕ್ಕಂಥದ್ದು ಒಳ್ಳೆಯ ಹೆಸರು. ಇವೆರಡೂ ಕೂಡ ನಮ್ಮ ಜೊತೆಯಲ್ಲಿ ಬರ್ತಕ್ಕಂಥವಾಗಿದ್ದಾವೆ. ಬಹುಶಃ ಅದಕ್ಕೆ ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ. ಏನಪ್ಪಾ ಮಾತು ಅಂತಂದ್ರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನ ಕೆಂಡ ನುಂಗಿದಂತೆ, ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವಲ್ಲ ಲಿಂಗ ಕಾಣುವ ರಾಮನಾಥ ಅಂತಕ್ಕಂಥ ಮಾತನ್ನ ರಾಮನಾಥರವರು ಬರೀತಾರೆ. ಬಹುಶಃ ನಮಗೆ ದೇವರಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಇರ್ಬೇಕಾಗ್ತಾ ಇದೆ. ಆ ಶ್ರದ್ಧೆ ಒಳಗೆ ನಾವು ಏನಾದ್ರೂ ಕೂಡ ನಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನ ನಾವು ಬೆಳೆಸಿಕೊಂಡಾಗ ಮಾತ್ರ ನಮ್ಮ ಜೀವನ ಜನ್ಮ ಸಾರ್ಥಕವಾಗ್ತಕ್ಕಂಥ ಇದೆ ಅಂತಕ್ಕಂಥ ಮಾತು. ಅದಕ್ಕೋಸ್ಕರವಾಗಿ ನಾವ್ ಯಾವಾಗ್ಲೂ ಕೂಡ ದಾನ ಧರ್ಮದ ಜೊತೆಗೆ ನಮ್ಮ ಒಳ್ಳೆಯತನವನ್ನು ಈ ಸಂಸ್ಕಾರದ ಜೊತೆಗೆ ಇರಬೇಕಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಮನುಷ್ಯನಿಗೆ ಸಂಸ್ಕಾರ ಅಂತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ಬೇಕು. ನಮ್ಮ ಸಂಸ್ಕಾರ ನಮ್ಗೆ ಅಷ್ಟೇ ಅಲ್ಲ ಕೂಡ ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಬೆಳೀತಕ್ಕಂಥ ಮಕ್ಕಳಿಗೂ ಕೂಡ ನಾವು ದೇವರು ಧರ್ಮ ಸಂಸ್ಕಾರವನ್ನ ನಮ್ಮ ಜೊತೆಗೆ ಅವರಿಗೆ ಮಕ್ಕಳಿಗೆ ನಾವು ಕಲ್ಸ್ಕೊಡ್ಬೇಕಾಗ್ತಾ ಇದೆ. ಬಹುಶಃ ಇವತ್ತಿನ ಧರ್ಮ ಇವತ್ತಿನದಲ್ಲ, ಬಹಳಷ್ಟು ಪುರಾತನವಾಗಿರ್ತಕ್ಕಂಥ ಧರ್ಮಗಳು ಇವೆಲ್ಲವೂ ಕೂಡ ಇವತ್ತಿನವಲ್ಲ. ದೇವರು ಧರ್ಮ ಸಂಸ್ಕಾರ ಅಂತಂದ್ರೆ ಇವೆಲ್ಲವೂ ಕೂಡ ಉಳಿಸಿಕೊಂಡು ಬರ್ತಕ್ಕಂಥದ್ದು ಅಂತ ಭಾವನೆಯನ್ನ ಮಕ್ಕಳಿಗೆ ನಾವು ಕಲಿಸ್ಬೇಕಾಗ್ತಾ ಇದೆ ತಾಯಂದಿರು ಇವತ್ತು. ಬಹುಶಃ ಅಂತ ಕೆಲಸವನ್ನ ನೀವೆಲ್ಲರೂ ಕೂಡ ಇವತ್ತು ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಹುಶಃ ಇವತ್ತಿನ ಈ ಸಮಾರಂಭಕ್ಕೆ ಔಚಿತ್ಯಪೂರ್ಣವಾಗಿ ಸೋಮಣ್ಣನವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾಲ್ಕು ಮಾತುಗಳನ್ನ ಆಡಿ ಹೋಗಿರ್ತಕ್ಕಂಥವರಾಗಿದ್ದಾರೆ. ಈ ಗ್ರಾಮಕ್ಕೆ ಏನು ಈ ಸಮುದಾಯ ಭವನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಕೆಲಸಗಳಲ್ಲಿ ನಾನು ತೊಡಗಿಸಿಕೊಳ್ತೇನೆ. ಮುಂಬರುವ ದಿನಗಳಲ್ಲಿ ಎಲ್ಲ ಕೆಲಸಗಳನ್ನ ನಾನು ಕೈ ಹಾಕಿ ಕೆಲಸವನ್ನ ಪೂರ್ಣಗೊಳಿಸ್ತೇನೆ ಅಂತಕ್ಕಂಥ ಮಾತನ್ನ ಸೋಮಣ್ಣನವರು ಪ್ರಸ್ತಾಪಿಸಿದ್ದಾರೆ. ಅವ್ರಿಗೂ ಕೂಡ ಮಾಡುವಂತ ಕೆಲಸವನ್ನ ಶಕ್ತಿಯನ್ನ ಜಗನ್ಮಾತೆ ಕರುಣಿಸ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಒಟ್ಟಾರೆಯಾಗಿ ಸರ್ವಾಂಗ ಸುಂದರವಾಗಿ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಂತಾಗಿದೆ. ನೀವೆಲ್ಲರೂ ಕೂಡ ದೇವರಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಪ್ರೀತಿ ವಿಶ್ವಾಸಗಳನ್ನ ಇಟ್ಕೊಂಡು ನಡೆದುಕೊಂಡಿದೆ. ಆದ್ರೆ ನೀವೆಲ್ಲರೂ ಕೂಡ ಜೀವನದಲ್ಲಿ ಒಳ್ಳೆಯ ಮಾರ್ಗ, ಸಮೃದ್ಧಿಯಾದ ಜೀವನ ಆಗುತ್ತದೆ. ಆ ಜಗನ್ಮಾತೆ ನಿಮ್ಮೆಲ್ಲರಿಗೂ ಕರುಣಿಸ್ತಾಳೆ ಅಂತಕ್ಕಂಥ ಮಾತನ್ನ ಹೇಳಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜಗನ್ಮಾತೆ ಬನಶಂಕರಿ ದೇವಿ ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
गीतसाराय गीततत्त्वाय गीतगोत्राय धीमहि गूढगुल्फाय गन्धहस्ताय गोजयप्रदाय धीमहि गुणातीताय गुणाधीशाय गुणप्रवेशाय धीमहि।
सर्वराजाय गन्धाय सर्वगानश्रवणप्रणयिने।
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्री।
ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ವಿ.ಸೋಮಣ್ಣನವರು, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ಲೋಕಸಭಾ ಸದಸ್ಯರು, ತುಮಕೂರು ಲೋಕಸಭಾ ಕ್ಷೇತ್ರ, ಇವರಿಗೆ ಗ್ರಾಮಸ್ಥರು ಗೌರವ.
ಊದ್ಗಡ್ಡಿ ಕರ್ಪೂರ ಹೋಮಕ್ಕೆ ಹಾಕಿ ತೆಗ್ದು. ಊದ್ಗಡ್ಡಿ ಕರ್ಪೂರ ಎಲ್ಲ ಹೋಮದಡಿಗೆ ಹಾಕಿ.